ಒಮ್ಮೆ ಸೌರವ್ ಎಂಬ ವ್ಯಕ್ತಿ ಇದ್ದ. ಅವನಿಗೆ ಒಂದು ಉನ್ನತ IT ಕಂಪನಿಯಲ್ಲಿ ಹೊಸ ಕೆಲಸ ಸಿಕ್ಕಿತ್ತು. ಹೆಮ್ಮೆ ಮತ್ತು ಆತ್ಮವಿಶ್ವಾಸ ಹೊಂದಿದ್ದ ಅವನಿಗೆ ತನ್ನ ಹೊಸ ಜೀವನದ ಬಗ್ಗೆ ಎಲ್ಲವೂ ಇಷ್ಟವಾಯಿತು. ಅವನ ನಯವಾದ ಕೊಠಡಿ ಮತ್ತು ಅವನ ಹೆಚ್ಚುತ್ತಿರುವ ಸಂಬಳ. ಅವನ ಕಚೇರಿಯ ಗೇಟ್ ಹೊರಗೆ ಸೋನು ಎಂಬ ಯುವಕ ತನ್ನ ಬಳಿಯಿದ್ದ ಸ್ವಲ್ಪ ಉಳಿತಾಯದಿಂದ ಒಂದು ಸಣ್ಣ ಸಮೋಸಾ ಬಂಡಿಯನ್ನು ಪ್ರಾರಂಭಿಸಿದ್ದ. ಪ್ರತಿದಿನ ಅವನು ನಗುತ್ತಾ ಹರ್ಷಚಿತ್ತದಿಂದ ತಾಜಾ ಮತ್ತು ರುಚಿಕರವಾದ ಸಮೋಸಾಗಳನ್ನು ಮಾರುತ್ತಿದ್ದನು. ಸೌರವ್ ಆಗಾಗ್ಗೆ ಅವನನ್ನು ನೋಡಿ ತನ್ನ ಸಹೋದ್ಯೋಗಿಗಳೊಂದಿಗೆ ನಗುತ್ತಿದ್ದನು. ಇವನು ಸಮೋಸಾ ಮಾರುವ ನಾಟಕ ನೋಡಿ. ಅವನು ಪಂಚತಾರಾ ರೆಸ್ಟೋರೆಂಟ್ ನಡೆಸುತ್ತಿರುವಂತೆ ವರ್ತಿಸುತ್ತಾನೆ ಎಂದು ಅಪಹಾಸ್ಯ ಮಾಡುತ್ತಿದ್ದನು. ಕೆಲವೊಮ್ಮೆ ಊಟದ ವಿರಾಮದ ಸಮಯದಲ್ಲಿ ಸೌರವ್ ಒಂದು ಅಥವಾ ಎರಡು ಸಮೋಸಾಗಳನ್ನು ಖರೀದಿಸಿ ವ್ಯಂಗ್ಯವಾಗಿ ತಮಾಷೆ ಮಾಡುತ್ತಿದ್ದನು. ಸೋನು, ನಮ್ಮಂತಹ ಕಂಪನಿಗೆ ಸೇರುವ ಬಗ್ಗೆ ಎಂದಾದರೂ ನೀನು ಯೋಚಿಸಿದ್ದೀಯಾ? ನಿನಗೆ ಗಂಭೀರವಾದ ಮಾರಾಟ ಕೌಶಲ್ಯವಿದೆ. ಬೇಕಿದ್ದರೆ ನಾನು ನಿನಗೆ ಶಿಫಾರಸು ಮಾಡುತ್ತೇನೆ ಎಂದು ಹೇಳುತ್ತಿದ್ದನು. ಸೋನು ನಗುತ್ತಾ, ಇರಬಹುದು ಸರ್, ಆದರೆ ಇಲ್ಲಿ ನನ್ನ ಸಮೋಸಾ ರುಚಿಯನ್ನು ಬದಲಾಯಿಸಲು ನನಗೆ ಯಾವುದೇ ಮೇಲಧಿಕಾರಿಯ ಅನುಮೋದನೆ ಅಗತ್ಯವಿಲ್ಲ ಎಂದು ಉತ್ತರಿಸುತ್ತಿದ್ದನು. ವರ್ಷಗಳು ಕಳೆದವು. ಸೌರವ್ ಈಗ ಹಿರಿಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿದ್ದ. ಉತ್ತಮ ಕುರ್ಚಿ, ಹೆಚ್ಚಿನ ಸಂಬಳ ಮತ್ತು ಹೆಚ್ಚಿನ ಸಭೆಗಳು. ರಸ್ತೆಯ ಆಚೆ ಬದಿಯಲ್ಲಿ ಸೋನುವಿನ ಬಂಡಿ ಈಗ ಪೂರ್ಣ ಪ್ರಮಾಣದ ಸಮೋಸಾ ಅಂಗಡಿಯಾಗಿ ಮಾರ್ಪಟ್ಟಿತ್ತು. ಒಂದು ನಾಮಫಲಕ, ಆಸನ ವ್ಯವಸ್ಥೆ, ಒಬ್ಬ ಸಿಬ್ಬಂದಿ ಮತ್ತು ಸಮೋಸಾ ಆಫರ್ಗಳು ಸಹ ಇದ್ದವು. ಊಟದ ಸಮಯದಲ್ಲಿ ಆ ಸ್ಥಳವು ಗ್ರಾಹಕರಿಂದ ಗಿಜಿಗುಡುತ್ತಿತ್ತು. ಒಂದು ಮಧ್ಯಾಹ್ನ ಸೌರವ್ ಅಲ್ಲಿ ನಿಂತು, ಸೋನು, ನೀನು ನನ್ನಂತಹ ಕಂಪನಿಯಲ್ಲಿ ನಿನ್ನ ಮೆದುಳನ್ನು ಬಳಸಿದ್ದರೆ ಊಹಿಸಿಕೋ. ಈಗ ನೀನು ಇನ್ನೂ ದೊಡ್ಡವನಾಗಿರುತ್ತಿದ್ದೆ ಎಂದು ಮತ್ತೆ ಹೇಳಿದನು. ಸೋನು ನಕ್ಕು, ಸರ್, ನಾನು ದೊಡ್ಡವನಾಗಿದ್ದೇನೆ. ಮುಂದಿನ ಬಾರಿ ನಿಮ್ಮ ಕಚೇರಿಯಲ್ಲಿ ನಿಮ್ಮ ಚಹಾ ವಿರಾಮವಿದ್ದಾಗ ಇಲ್ಲಿಗೆ ಬನ್ನಿ, ನಾನು ನಿಮಗೆ ಬೇಗನೆ ಬಡಿಸುತ್ತೇನೆ ಎಂದು ಉತ್ತರಿಸಿದನು. ಹಲವು ವರ್ಷಗಳು ಕಳೆದವು. ಸೌರವ್ಗೆ ಮತ್ತೆ ಬಡ್ತಿ ಸಿಕ್ಕಿತು. ಈಗ ಉತ್ತಮ ಶೀರ್ಷಿಕೆ, ಉತ್ತಮ ಪ್ಯಾಕೇಜ್ ಮತ್ತು ಊಟಕ್ಕೂ ಸಮಯವಿರದಷ್ಟು ಕೆಲಸ ಹೊಂದಿರುವ ಮ್ಯಾನೇಜರ್ ಆಗಿದ್ದನು. ರಸ್ತೆಯ ಆಚೆ ಬದಿಯಲ್ಲಿ ಸೋನುವಿನ ಪುಟ್ಟ ಅಂಗಡಿ ಕಾಣೆಯಾಗಿತ್ತು. ಅದರ ಜಾಗದಲ್ಲಿ ಸೋನು ಸ್ಪೈಸ್ ಸ್ಟೋರ್ ಎಂಬ ಒಂದು ಸೊಗಸಾದ ರೆಸ್ಟೋರೆಂಟ್ ಇತ್ತು. ಗಾಜಿನ ಬಾಗಿಲುಗಳು, ಡಿಜಿಟಲ್ ಮೆನುಗಳು, ಆನ್ಲೈನ್ ಆರ್ಡರ್ಗಳು, ಮ್ಯಾನೇಜರ್ ಮತ್ತು ಊಟದ ಸಮಯದಲ್ಲಿ ಕಾಯುವ ಸರತಿ ಸಾಲು ಕೂಡ ಇತ್ತು. ಒಂದು ದಿನ ಹಸಿವಿಗಿಂತ ಕುತೂಹಲದಿಂದ ಸೌರವ್ ಒಳಗೆ ಹೋದ. ಕೌಂಟರ್ನಲ್ಲಿ ಸೋನು ಔಪಚಾರಿಕ ಶರ್ಟ್ ಧರಿಸಿ ಆತ್ಮವಿಶ್ವಾಸದಿಂದ ತನ್ನ ಸಿಬ್ಬಂದಿಯನ್ನು ನಿರ್ವಹಿಸುತ್ತಿದ್ದುದನ್ನು ಅವನು ನೋಡಿದನು. ಸೌರವ್ ನಕ್ಕನು, ಹಾಗಾದರೆ ಕೊನೆಗೂ ನೀನು ಸಮೋಸಾಗಳ ಮಾಲೀಕನಾಗಿರುವೆ ಅಲ್ಲವೇ ಎಂದನು. ಸೋನು ಮುಗುಳ್ನಗುತ್ತಾ, ಹೌದು ಸರ್, ಮತ್ತು ನಾನು ಬಡ್ತಿ ಪತ್ರಕ್ಕಾಗಿ ಕಾಯುವ ಅಗತ್ಯವೂ ಇರಲಿಲ್ಲ ಎಂದು ಉತ್ತರಿಸಿದ. ಸೌರವ್ ಕುಳಿತುಕೊಂಡು, ಸೋನು, ವರ್ಷಗಟ್ಟಲೆ ಸಮೋಸಾಗಳನ್ನು ಮಾರುವ ಬದಲು ನೀನು ದೊಡ್ಡದನ್ನು ಏನಾದರೂ ಮಾಡಬಹುದಿತ್ತು ಎಂದು ನಿನಗೆ ಅನಿಸುತ್ತಿಲ್ಲವೇ ಎಂದು ಅಣಕಿಸಿದ.
ಸೋನು ಗೌರವದಿಂದ ಮುಗುಳ್ನಗುತ್ತಾ, ಸರ್, ನಾನು ಒಂದು ವಿಷಯ ಹೇಳಬಹುದೇ ಎಂದು ಕೇಳಿದನು. ಸೌರವ್ ತಲೆಯಾಡಿಸಿದನು. ಸೋನು ಹೀಗೆ ಆರಂಭಿಸಿದನು, ವರ್ಷಗಳ ಹಿಂದೆ ನಾನು ಬಂಡಿಯಲ್ಲಿ ಸಮೋಸ ಮಾರುತ್ತಿದ್ದೆ. ಆಗ ನೀವು ಕಾರ್ಯನಿರ್ವಾಹಕರಾಗಿ ನಿಮ್ಮ ಕೆಲಸವನ್ನು ಪ್ರಾರಂಭಿಸಿದ್ದೀರಿ. ಆಗ ನಾವಿಬ್ಬರೂ ತಿಂಗಳಿಗೆ ಕೆಲವು ಸಾವಿರ ರೂಪಾಯಿಗಳನ್ನು ಸಂಪಾದಿಸುತ್ತಿದ್ದೆವು. ಇಂದು ನೀವು ಮ್ಯಾನೇಜರ್ ಮತ್ತು ನಾನು ಈ ರೆಸ್ಟೋರೆಂಟ್ನ ಮಾಲೀಕ. ನಾನು ನಿಮಗಿಂತ ಹೆಚ್ಚು ಸಂಪಾದಿಸಬಹುದು ಎಂದನು. ಸೌರವ್ ಹುಬ್ಬೇರಿಸಿದನು. ಸೋನು ತನ್ನ ಮಾತನ್ನು ಮುಂದುವರಿಸಿದನು, ಆದರೆ ವಿಷಯ ಅದಲ್ಲ. ನಿಜವಾದ ವ್ಯತ್ಯಾಸ ಇಲ್ಲಿದೆ. ನಾನು ನಿರ್ವಹಿಸುತ್ತಿರುವ ಈ ವ್ಯವಹಾರವನ್ನು ನನ್ನ ಮಕ್ಕಳು ಸಹ ಮುಂದುವರಿಸಬಹುದು. ಅವರು ಶೂನ್ಯದಿಂದ ಪ್ರಾರಂಭಿಸುವ ಅಗತ್ಯವಿಲ್ಲ. ಆದರೆ ನೀವು ನಿವೃತ್ತರಾದಾಗ ಬೇರೊಬ್ಬರು ನಿಮ್ಮ ಸ್ಥಾನವನ್ನು ತೆಗೆದುಕೊಳ್ಳುತ್ತಾರೆ. ನಿಮ್ಮ ಮಕ್ಕಳು ನಿಮ್ಮ ಹಾಗೆಯೇ ಮತ್ತೆ ಶೂನ್ಯದಿಂದ ಪ್ರಾರಂಭಿಸಬೇಕಾಗುತ್ತದೆ. ಈಗ ಪ್ರಾಮಾಣಿಕವಾಗಿ ಹೇಳಿ, ಯಾರು ನಿಜವಾಗಿಯೂ ತಮ್ಮ ಸಮಯವನ್ನು ಉತ್ತಮವಾಗಿ ಬಳಸಿಕೊಂಡರು ಎಂದು ಸೋನು ಕೇಳಿದನು. ಸೌರವ್ ಮೌನವಾಗಿ ಕುಳಿತು ಆಳವಾಗಿ ಯೋಚಿಸಿದನು. ಅವನು ಬಿಲ್ ಪಾವತಿಸಿದನು, ಗೌರವದಿಂದ ತಲೆಯಾಡಿಸಿದನು ಮತ್ತು ತನ್ನ ಕಚೇರಿಗೆ ಹಿಂತಿರುಗಿದನು. ಆದರೆ ಅವನ ಮನಸ್ಸು ಪ್ರಶ್ನೆಗಳಿಂದ ತುಂಬಿತ್ತು. ಯಶಸ್ಸು ಎಂದರೆ ಕೇವಲ ಒಳ್ಳೆಯ ಉದ್ಯೋಗ ಹೊಂದಿರುವುದು ಅಥವಾ ಹೆಚ್ಚಿನ ಸಂಬಳ ಗಳಿಸುವುದು ಮಾತ್ರವಲ್ಲ. ಅದು ಅರ್ಥಪೂರ್ಣವಾದ, ಶಾಶ್ವತವಾದದ್ದನ್ನು ನಿರ್ಮಿಸುವುದರ ಬಗ್ಗೆ ಆಗಿದೆ. ನೀವು ಹೋದ ನಂತರವೂ ಬೆಳೆಯಬಹುದಾದ ಮತ್ತು ಮುಂದುವರಿಸಬಹುದಾದ ಏನನ್ನಾದರೂ ಮಾಡಬೇಕು. ಒಂದು ಉದ್ಯೋಗವು ನಿಮಗೆ ಭದ್ರತೆಯನ್ನು ನೀಡಬಹುದು, ಆದರೆ ನಿಮ್ಮ ಸ್ವಂತ ವ್ಯವಹಾರ ಅಥವಾ ಕರಕುಶಲತೆಯನ್ನು ನಿರ್ಮಿಸುವುದು ನಿಮಗೆ ಪರಂಪರೆಯನ್ನು ನೀಡುತ್ತದೆ. ಸೋನು ಅವರ ಕಥೆ ನಮಗೆ ಒಂದು ಪ್ರಮುಖ ಪಾಠವನ್ನು ಕಲಿಸುತ್ತದೆ. ನಾವು ನಮ್ಮ ಸಮಯವನ್ನು ಹೇಗೆ ಬಳಸುತ್ತೇವೆ ಎಂಬುದು ಮುಖ್ಯ. ಇದು ಕೇವಲ ಕಾರ್ಪೊರೇಟ್ ಏಣಿಯನ್ನು ಹತ್ತುವುದರ ಬಗ್ಗೆ ಅಲ್ಲ, ಬದಲಾಗಿ ನಾವು ದಾರಿಯುದ್ದಕ್ಕೂ ಏನನ್ನು ನಿರ್ಮಿಸುತ್ತೇವೆ ಎಂಬುದರ ಬಗ್ಗೆ. ನಿಜವಾದ ಯಶಸ್ಸು ನಿಮಗಿಂತ ದೊಡ್ಡದನ್ನು ಸೃಷ್ಟಿಸುವುದಾಗಿದೆ. ಆದ್ದರಿಂದ ನೀವು ಇಡುವ ಪ್ರತಿ ಹೆಜ್ಜೆಯನ್ನು ಯೋಚಿಸಿ ಇಡಿ.